ಚಿಕ್ಕ ಕತೆಗುರು. ಒಂದು ಹಾಸ್ಟೆಲಲ್ಲಿ 100 ಜನ ಹುಡುಗರಿದ್ರಂತೆ. ಆ ಹಾಸ್ಟೆಲಲ್ಲಿ ಪ್ರತಿದಿನ ಬರೀ ಉಪ್ಪಿಟ್ಟನೇ ಮಾಡ್ತಿದ್ರಂತೆ. ಆ 100 ಜನರಲ್ಲಿ 20 ಜನಕ್ಕೆ ಉಪ್ಪಿಟ್ಟು ಅಂದ್ರೆ ಇಷ್ಟ ಅಂಡ್ ಏನು ಕಂಪ್ಲೇಂಟ್ ಇಲ್ಲದೆ ಉಪ್ಪಿಟ್ಟು ತಿಂತಿದ್ರಂತೆ. ಇನ್ನು ಮಿಕ್ಕಿದ 80 ಜನ ಇದ್ರಲ್ಲ, ಅವ್ರು ಒಂದ್ ಸ್ವಲ್ಪ ದಂಗೆ ಎದ್ದೆ, ಏನ್ ಗುರು ಉಪ್ಪಿಟ್ಟು ಮಾಡ್ತೇನೆ ನೀನು ಡೈಲಿ, ನಮಗೆ ಬೇರೆ ಏನೋ ಬೇಕು ಅಂದ್ರಂತೆ. ಅದಕ್ಕೆ ಹಾಸ್ಟೆಲ್ ವಾರ್ಡನ್ ಹೇಳಿದಂತೆ, ಸರಿ ಚಿನ್ನ ಆಯ್ತು, ಒಂದು ವೋಟಿಂಗ್ ಇಡೋಣ, ಸೊ ಯಾವ ಒಂದು ತಿಂಡಿಗೆ ಜಾಸ್ತಿ ವೋಟ್ ಬೀಳತ್ತೋ ಅದನ್ನ ನಾವು ಮಾಡೋಣ ಅಂತ ಅಂದ್ರಂತೆ. ಸೊ ವೋಟಿಂಗ್ ದಿನ ಬಂತಂತೆ, 100 ಜನನು ವೋಟ್ ಹಾಕಕ್ ಬಂದಿದ್ದಾರೆ. ಸೊ ಯಾರು ಡೈಲಿ ಉಪ್ಪಿಟ್ಟು ತಿಂತಿದ್ರೋ 20 ಜನ, ಅವ್ರು ಉಪ್ಪಿಟ್ಟಿಗೆನೆ ಓಟ್ ಹಾಕಿದ್ರು. ಅಲ್ಲಿಗೆ ಉಪ್ಪಿಟ್ಟಿಗೆ 20 ಓಟ್ ಬಿತ್ತು. ಇನ್ನು ಮಿಕ್ಕಿದ 80 ಜನ ಇದ್ರಲ್ಲ, ಆ ಮಿಕ್ಕಿದ 80 ಜನ ಬಂದ್ಬಿಟ್ಟು ಒಂದು 10 ಜನ ಮಸಾಲೆ ದೋಸೆಗೆ, 10 ಜನ ಸೆಟ್ ದೋಸೆಗೆ, ಕೇಸರಿ ಬಾತಿಗೆ, ಇನ್ನ 10 ಜನ ವಡೆಗೆ, 10 ಜನ ಇಡ್ಲಿಗೆ, ಹಿಂಗೆ ಬೇರೆ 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 ಬೇರೆದಕ್ಕೆ ಹಾಕೊಂಡು ಹೋಗಿದ್ದಾರೆ. ಕೊನೆಗೆ ರಿಸಲ್ಟ್ ಡೇ ಬಂತು. ನೋಡಿದ್ರೆ ಜಾಸ್ತಿ ಓಟು ಉಪ್ಪಿಟ್ಟಿಗೆ ಬಿದ್ದಿರೋದು, 20 ಓಟು. ಸೊ ಮತ್ತೆ ಉಪ್ಪಿಟ್ಟನ್ನೇ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಸೊ ಇಲ್ಲಿ ಲೆಸನ್ ಏನು ಅಂತ ಅಂದ್ರೆ, ಒಗ್ಗಟ್ಟಲ್ಲಿರೋ 20% ಯಾವತ್ತೇ ಆಗ್ಲಿ ಒಗ್ಗಟ್ಟಿಲ್ದೇ ಇರೋ 80%ನ ಆಳ್ತಾನೇ ಇರ್ತಾರೆ. ಸೊ ಈ 80% ಯಾರಿದ್ದಾರೆ ಅವರಲ್ಲಿ ಆದಷ್ಟು ಬೇಗ ಒಗ್ಗಟ್ಟು ಬಂದ್ರೆ ದೇಹಕ್ಕೂ ಒಳ್ಳೇದು, <clears throat> ದೇಶಕ್ಕೂ ಒಳ್ಳೇದು.